ಎರಡನೇ ಸಂದಿನ ನಮಸ್ಕಾರಗಳನ್ನು ತಿಳಿಸಿ ಸಿದ್ದಪ್ಪಣ್ಣ.
ಏನಾಗ್ಯದ ಬಸವಣ್ಣ?
ಯಾಕಂತ ಕೇಳಿದ್ರೆ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ಹಾಡಿಕೆ ಮಾಡಿ, ಬಹಳ ಚಂದ ಹೇಳಿಕೆ ಮಾಡಿ, ಬಹಳಷ್ಟು ಜಗದಾಡಿ, ಬಹಳಷ್ಟು ಕುಣದಾಡಿ
ಏನ್ ಮಾಡ್ಯಾರು? ಹಾ, ಅಷ್ಟ ಚಂದ ಐತೆ ದೈವಕ್ಕೆ ವಿಷಯ ಏನ ತಿಳಿಸಿ.
ಇವತ್ತಿನ ದಿವಸ ತಾಯಿ ಅನ್ನತಕ್ಕಂಥ ಜಗತ್ತಿನೊಳಗೆ ಬಹಳ ಶ್ರೇಷ್ಠದ ಅಂತಕ್ಕಂಥ ಮಾತ ಕೂಡಿರ್ತಕ್ಕಂಥ ಎಲ್ಲಾ ದೈವಕ್ಕೆ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು, ಒಂದು ಗುರುವಿನ ಸಮಾನರಾಗಿರ್ತಕ್ಕಂಥ.
ಹಾ, ಹೌದು. ಹಾ
ಯಾಕಂತ ಕೇಳಿದ್ರೆ ನಮ್ಮ ಕಾನಟ್ಟಿ ಸಿದ್ದರಾಮ ಗುರುಗಳು ಬಹಳ ಚಂದ ವಿಷಯಗಳನ್ನ ಇವರು ಪ್ರಸ್ತಾವನೆ ಮಾಡಿ ಹೋಗ್ಯಾರ ಸಿದ್ದಪ್ಪಣ್ಣ.
ಹಾ ಹೋಗ್ಯಾರ ಹೋಗ್ಯಾರ್ರಿಪ್ಪ.
ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳ್ತಾರ,
ಏನ್ ಹೇಳ್ತಾರ ಜ್ಞಾನಿಗಳ ಮಾತಿನಾಗ ಒಂದು ಮಾತ?
ಆಚಾರಕ್ಕೆ ಅರಸಾಗು ನೀತಿಗೆ ಪ್ರಭುವಾಗು, ಆಚಾರಕ್ಕೆ ಅರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿಯಾಗ ಜಗಕ್ಕೆಲ್ಲ, ಜ್ಯೋತಿಯಾಗು ಜಗಕ್ಕೆಲ್ಲ ಅಂತ ಹೇಳಿರು.
ಪ್ರಭು ಹಾಗೂ ಹಾ ಆ ಕೋತಿ ಹಂಗೆ ಈ ಗಿಡ ಅಂದ್ರ ಆ ಗಿಡ, ಆ ಗಿಡ ಅಂದ್ರೆ ಈ ಗಿಡ ಸಿಗಿಬೇಡ ಅಂತ ಹೇಳ್ಯಾರ.
ಹೌದಲ್ಲ?
ಹೌದೌದು.
ಯಾಕಪ್ಪ ಅಂತ ಕೇಳಿದ್ರ ನಾವು ನೀವೆಲ್ಲರೂ ಎಂಬತ್ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವನಿಗಳನ್ನ ತಿರುಗಿ ತಿರುಗಿ ಕೊನೆಯದಾಗಿ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ಭೂಮಿ ಮ್ಯಾಲ ಬದುಕಿದ್ರೆ ಹೆಂಗ ಬದುಕಬೇಕಪ್ಪ ಅಂತ ಕೇಳಿದ್ರ, ಬದುಕಿದ್ರ ಒಂದು ಬೆಂಕಿ ತರ ಬದುಕಬೇಕು.
ಯಾಕ? ಹಾ ಸುತ್ತ ಹಾಕಿ ಹಾಕಿ ಏನ್ ಮಾಡ್ಬೇಕಾಗ್ಯದ? ಹೆಂಗ ಬದುಕ್ಬೇಕಾಗಿತ್ರಿಪ್ಪ? ಹೆಂಗ ಬದುಕ್ತೈತ್ರಿಪ್ಪ ಬೆಂಕಿ?
ಬೆಂಕಿ ಹೆಂಗ ಬದುಕ್ತೈತಿ ಭೂಮಿ ಮ್ಯಾಲ ಅಂತ ಕೇಳ್ರ, ಬೆಂಕಿ ತಾನೇ ಸುಟ್ಕೋತೈತಿ, ತಾನೇ ಉರಿತೈತಿ.
ಹಾ ಉರಿತೈತಿ ಉರಿತೈತಿ,
ಆದ್ರೆ ಬೆಂಕಿ ಮತ್ತೊಬ್ಬರಿಗೆ ಬೆಳಕನ್ನತಕ್ಕಂಥದ್ದು ಕೊಡ್ತೈತಿ.
ಕೊಡ್ತೈತಿ ಕೊಡ್ತೈತ್ರಿಪ್ಪ.
ತನ್ನ ತಾನೇ ಸುಟ್ಕೊಂಡ್ರ ಸಹಿತ ಮತ್ತೊಬ್ಬರಿಗೆ ಬೆಂಕಿ ಬೆಳಕನ್ನತಕ್ಕಂಥದ್ದು ಕೊಡ್ತೈತಿ.
ಹಾ ಕೊಡ್ತೈತಿ.
ಹಾಗೆ ಇವತ್ತು ನಮ್ಮ ಶರೀರ ಅಂತಕ್ಕಂಥದ್ದು ನಶಿಸುವಾದ್ರೂ ಕೂಡ ನಮ್ಮಿಂದ ನಾಲ್ಕು ಮಂದಿಗೆ ಒಳ್ಳೆಯದಾಗಿರ್ಬೇಕು.
ಏನ್ ಮಾಡ್ಬೇಕಾಗೈತಿ? ಹಾ
ನಾವು ಮಾಡುವಂತ ಕಾರ್ಯ ಯಾವತ್ತು ಧರ್ಮದ ದಾರಿ ಹಿಡಿದಿರ್ಬೇಕು.
ಏನೋ ಕೆಟ್ಟ ದಾರಿ ಹಿಡಿದ್ರ ಅಂದ್ರ ಅವ್ರು ಒಳ್ಳೆ ದಾರಿ ಹಿಡಿದಿರಬೇಕು.
ಮಾತಾಡುವಂತ ಮಾತು ಯಾವತ್ತು ಸತ್ಯದ ಮಾತವನ್ನು ಮಾತಾಡ್ಬೇಕು.
ಹೌದ್ ಹೌದ್ರಿಪ್ಪ.
ಹೌದಲ್ಲ?
ಹಾ
ಅದಕ್ಕೆ ನಮ್ಮ ಸರ್ಜೋಡಿ ಹಾಡುವಂತ ಕಲಾದ ವಿಷಯ ಬಹಳ ಚಂದ ಮಾತಾಡ್ಯಾರ.
ಮಾತಾಡಲ್ಲ.
ಅದಕ್ಕಿಂತ ಪೂರ್ವದೊಳಗೆ ಬಂದ ನಾವೇನು ಹಾಡಕತ್ತೀವಿ, ನಾವೇನ್ ಮಾತಾಡತ್ತೀವಿ ಮೊದಲು ಹೇಳ್ಬೇಕಾಗ್ಯದ.
ಏನ್ ಮಾತಾಡ್ರಿಪ್ಪ, ಏನ್ ಹಾಡ್ರಿ?
ಹೌದಲ್ಲ?
ಹಾ
ಪ್ರಥಮದಲ್ಲಿ ಬಂದು ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದ.
ಹುಟ್ಟಿ ಬಂದ,
ವಿನಾಯಕನ ಪೂಜೆ ಮಾಡಿದವರ ವಿಘ್ನವನ್ನ ಪರಿಹಾರ ಮಾಡಿದ.
ಮಾಡಿದ,
ವಿನಾಯಕನ ಪೂಜೆ ಮಾಡಲ್ದವ್ರಿಗೆ ವಿಘ್ನಗಳನ್ನ ಒಡ್ಡಿದ.
ಒಟ್ಟಿದ,
ನಮ್ಮಪ್ಪ ವಿನಾಯಕನಿಗೆ ಐದು ನಾಮಗಳ ಬಂದು ಅಗ್ರ ಪೂಜೆಗೆ ಅಧಿಕಾರಸ್ಥ ಹೊಂದಿದವ ಯಾರಪ್ಪ ಅಂತ ಕೇಳಿದ್ರ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತಹ ವಿನಾಯಕ.
ಬಂದು ಬಂದು ಯಾರಿಪ್ಪ? ಹೌದಾ?
ಯಾವುದೇ ಒಂದು ಜಾತಿ ಇರ್ಲಿ, ಧರ್ಮ ಇರ್ಲಿ, ಕುಲ ಇರ್ಲಿ, ಡೊಳ್ಳಿನ ಹಡಕೆ ನಡ್ಲಿ, ಭಜನಾ ನಡ್ಲಿ,
ಗೀಗಿ ಪದ ನಡೀಲಿ, ಶಾವರಿಕೆ ನಡೀಲಿ, ನಾಟಕ ನಡೀಲಿ,
ಸರ್ವ ಕಾರ್ಯಕ್ಕೂ ಮೊದಲ ಅಧಿಕಾರಸ್ಥ ಯಾರಪ್ಪ ಅಂತ ಕೇಳಿದ್ರ
ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕ.
ನಮ್ಮಪ್ಪ ಗಣಪತಿ ಆಗ್ಯಾನ.
ಹೌದೌದು.
ಯಾಕಪ್ಪ ಅಂತ ಕೇಳಿದ್ರ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳು ಯಾವುದೇ ಒಂದು ಕಾರ್ಯ ಆರಂಭ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಪ್ರಥಮಕ್ಕೆ ಬಂದು ನಮ್ಮಪ್ಪ ಗಣಪತಿಯನ್ನ ಮೊದಲು ಪೂಜೆ ಮಾಡಿಕೊಂಡಾರು.
ಹಾ ಏನ್ ಮಾಡ್ತಾರೋ? ಹೌದೌದೌದು.
ಅವಾಗ ಅವ್ರು ಮಾಡುವಂತ ಕಾರ್ಯ ಎಲ್ಲ ಯಶಸ್ವಿಯಾಗ್ಯಾವ.
ಆಗ್ಯಾವ.
ಮಾಡುವಂತ ಕಾರ್ಯದೊಳಗೆ ಯಾವುದೇ ರೀತಿ ಆದಂತ ವಿಘ್ನ ಅಂತಕ್ಕಂಥದ್ದು ಬಂದಿಲ್ಲ.
ಬಂದಿಲ್ಲ ಬಂದಿಲ್ಲ.
ಹೌದಲ್ಲ?
ಹಾ
ಅದಕ್ಕೆ ಇವತ್ತು ಪ್ರಥಮಕ್ಕೆ ಬಂದ ಹತ್ತು ಗಂಟೆದಿಂದ ಮುಂಜಾನೆ ಆರು ಗಂಟೆ ತನಕ ನಾವು ಭಕ್ತಿ ಮಾಡ್ಬೇಕಾಗ್ಯದ.
ಬಂದ. ಹಾ
ಇವತ್ತಿನ ದಿವಸ ಸೇವೆ ಮಾಡ್ಬೇಕಾಗ್ಯದ.
ಹೌದು.
ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಹತ್ತು ಗಂಟೆದಿಂದ ಮುಂಜಾನೆ ಆರು ಗಂಟೆ ತನಕ ನಮ್ಮ ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯಾದಂತ ಅಡಚಣೆ ಆಗಬಾರ್ದು,
ಏನ್ ಮಾಡಿದೀವಿ? ಏನಾಗಬಾರ್ದ, ಯಾವುದೇ ರೀತಿ ತೊಂದರೆ ಆಗಬಾರ್ದು.
ಯಾವುದೇ ರೀತಿಯ ತೊಂದರೆ ಬರಬಾರ್ದು ತಿಳ್ಕೊಂಡು ಪ್ರಥಮಕ್ಕೆ ಬಂದ ನಮ್ಮಪ್ಪ ಗಣಪತಿನ ನಾವು ಪೂಜೆ ಮಾಡ್ಕೊಂಡಿವಿ.
ಹೌದೌದೌದು.
ಹೌದಲ್ಲ?
ಹಾ.
ಅದಕ್ಕೆ ನಮ್ಮ ಸರ್ಜೋಡಿ ಹಾಡುವಂತ ಕಲಾವಿದರು ಒಂದು ಸ್ತೋತ್ರ ಮಾಡ್ಕೊಂಡ್ರು.
ಏನ್ ಮಾಡ್ಯಾರು?
ಏನು ಸ್ತೋತ್ರ ಮಾಡ್ಕೊಂಡ್ರಪ್ಪ ಅಂತ ಕೇಳಿದ್ರ, ಪ್ರಕರ್ತ ದೇವಿ ಕಲೆಯಿಂದ ಮಂಗಳ ಚಂಡಿಕಾ ಹುಟ್ಟಿ ಬಂದಳು.
ಹಾ ಹಾ. ಹುಟ್ಟಳು.
ಆ ಮಂಗಳ ಚಂಡಿಕಾನ ಮಂಗಳವಾರ ದಿವಸ ಪೂಜೆ ಮಾಡ್ಕೋಬೇಕು.
ಹಾ ಹಾ.
ಸಂಪತ್ತ ಇಲ್ಲದವ್ರಿಗೆ ನಮ್ಮವ್ವ ಸಂಪತ್ತ ಕೊಡ್ತಾಳ, ಬಡತನ ಇದ್ದವ್ರಿಗೆ ನಮ್ಮವ್ವ ಸಿರ್ತನ ಕೊಡ್ತಾಳ,
ಕೊಡ್ತಾಳ ಕೊಡ್ತಾಳಂತ. ಹಾ ಹಾ. ಮಕ್ಕಳಿದ್ದಾರಿ ಮಕ್ಕಳ ಕೊಡ್ತಾಳಂತ.
ಮಕ್ಕಳಿಲ್ಲದವ್ರಿಗೆ ನಮ್ಮವ್ವ ಮಕ್ಕಳ ಕೊಡ್ತಾಳು.
ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ನೀವು ಏನಪ್ಪಾ ಅದಕ್ಕೆ ಮಂಗಳ ಚಂಡಿಕಾನ ಪೂಜೆ ಮಾಡ್ಕೋರಿ ಅಂತ ಹೇಳಿ ಹಾಡಿ ಹೋಗ್ಯಾರ.
ಸರ್ದೋಡಿ ಕಲಾವಂತರು ಹಾ ಹಾ.
ಅವ್ರು ಒಂದು ಮಾತು ಕೇಳೋದೈತಿ ಸಿದ್ದಪ್ಪನ.
ಏನ್ ಕೇಳಂದ್ರ ಅವ್ರನ್ನ?
ವಾರಕ್ಕೆ ಬೇಕಾಗಿರ್ತಕ್ಕಂತ ಏಳು ದಿವಸದವು ಯಾವ್ಯಾವ?
ಅದಾವ ಅದಾವಲ್ಲ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ.
ಹೌದಿಲ್ಲ?
ಹಾ.
ವಾರಕ್ಕೆ ಬೇಕಾಗಿರ್ತಕ್ಕಂತ ಏಳು ದಿವಸದವು ಯಾವ ದಿವಸ ಪೂಜೆ ಮಾಡ್ಕೋತ ಹೇಳ್ಯಾರ ಅವರು?
ಅದಾವ. ಮಂಗಳವಾರ
ಮಂಗಳವಾರ ದಿವಸ ಪೂಜೆ ಮಾಡ್ಕೋಬೇಕು ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರಲ್ಲ.
ಅವ್ರನ್ನ ಮಾತು ನಾ ಕೇಳ್ತಾನ.
ಏನ್ ಕೇಳಂದಿ?
ಸೃಷ್ಟಿಯ ಪೂರ್ವದಲ್ಲಿ ಲೋಕದ ಉದ್ಧಾರಕ್ಕಾಗಿ, ಸೃಷ್ಟಿಯ ಪೂರ್ವದಲ್ಲಿ ಲೋಕದ ಉದ್ಧಾರಕ್ಕಾಗಿ ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥ ವಾರಕ್ಕೆ ಬೇಕಾಗಿರ್ತಕ್ಕಂಥ ಏಳು ವಾರಗಳನ್ನು ಸೃಷ್ಟಿ ಮಾಡಿಬಿಟ್ಟಾನ.
ಏನ್ ಮಾಡ್ಯಾರು? ಹಾ. ನಮ್ಮಪ್ಪ ಹುಡ್ಸ್ಯಾರ ಈ ವಾರಗಳನ್ನ.
ಯಾವನ ವಾರಗಳನ್ನ ಯಾವಾಗಪ್ಪ ಅಂತ ಕೇಳಿದ್ರ ಸೃಷ್ಟಿಯ ಪೂರ್ವದಲ್ಲಿ ಲೋಕದ ಉದ್ಧಾರಕ್ಕಾಗಿ ಜನರಿಗೆ ಬೇಕಾಗಿ ಏನಪ್ಪಾ ಅಂತ ಕೇಳಿದ್ರ ಈ ಉಪಯೋಗ ಆಗಬೇಕಂತ ತಿಳ್ಕೊಂಡು ಈ ಏಳು ವಾರಗಳನ್ನ ಸೃಷ್ಟಿ ಮಾಡಿ ಬಿಟ್ಟವ ಯಾರಪ್ಪ ಅಂತ ಕೇಳಿದ್ರ ನಮ್ಮಪ್ಪ ಪರಮಾತ್ಮ.
ಹಾ ಹಾ. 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 ತಿಳ್ಕೊಂಡು ಹೌದಾ?
ನಿನ್ನ ಕಡೆ ಶಿವ ಪುರಾಣ ಭಾಗ ಮೂರ್ ಇತ್ತಂದ್ರ ತೆಗೆದು ನೋಡ್ಕೋ, ಇಲ್ಲ ಅಂದ್ರ ನನ್ನ ಕೇಳು.
ಕೇಳು.
ಹೌದಿಲ್ಲ?
ಹಾ, ನಿಮ್ ಕೈಯಾಗ ಕೊಡ್ತು ಓದಿ ಹೇಳಿ, ನಮ್ಮ ಕೈಯಾಗ ಕೊಡ್ರಿ.
ಹೌದಿಲ್ಲ?
ಹಾ.
ಅದಕ್ಕೆ ಅವ್ರಿಗೆ ಏನ್ ಕೇಳೋದೈತೆ ಅಂತ ಕೇಳ್ರ, ಮಂಗಳವಾರ ಮಂಗಳ ಚಂಡಿಕಾ ಪೂಜೆಗಳಂತ ನೀವು ಹೇಳಕತ್ತೀರಿ.
ಏನ್ ಕೇಳಂದಿ? ಹೇಳ್ಯಾರ ಹೇಳಲ್ಲ.
ಮಂಗಳವಾರ ದಿವಸ ಬಂದಿರತಕ್ಕಂತ ವಿಘ್ನ ದೂರ ಆಗ್ಬೇಕಾಗಿತ್ತಂದ್ರ ಮಂಗಳ ಚಂಡಿಕನ ಪೂಜೆ ಮಾಡ್ಕೋರ ಅಂತ ಹೇಳತ್ತೀರಿ.
ಹಾ ಹಾ. ಬರೋಬ್ಬರಿ ಐತಿ.
ಬರೋಬ್ಬರಿ ಐತಿ, ನಾವು ಪೂಜೆ ಮಾಡ್ಕೋತವು, ನೀವು ಮಾಡ್ಕೋರಿ, ಕೂತವ್ರು ಮಾಡ್ಕೊಲಿ, ಎಲ್ಲಾರು ಮಾಡ್ಲಿ.
ಹಾ, ಮಣ್ಕೊಂಡವ್ರು ಮಾಡ್ರಿ. ಹಾ.
ಆದ್ರ
ಮಣ್ಕೊಂಡವ್ರು ಮಣ್ಕೊಂಡ ಮಾಡ್ರಿ ಪೂಜಾ.
ಹೌದಿಲ್ಲ?
ಹಾ.
ಮಂಗಳವಾರ ಒಂದು ದಿವಸ ಬಿಟ್ಟ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ ಎನ್ನ ಏನಪ್ಪಾ ಅದಕ್ಕೆ ಆರು ದಿವಸ ಉಳಿತಾವು.
ಹಾ ಹಾ. ಹಾ ಹಾ. ಹಿಂದಕ್ಕೆ ಆರು ದಿನ ಉಳಿತಾವು.
ಆರು ದಿವಸದೊಳಗ ಮಂಗಳವಾರ ಬಿಟ್ಟ ಬುಧವಾರ ದಿವಸ ಕಷ್ಟ ಬತ್ತಂದ್ರ,
ಹಾ ಹಾ. ಬೇಡ, ಮಂಗಳವಾರ ಮುಂದಿರ್ತಾವ, ಸೋಮವಾರ ಬತ್ತಂದ್ರ
ಸೋಮವಾರ ದಿವಸ ಕಷ್ಟ ಬತ್ತಂದ್ರ
ಅಲ್ಲಿ ಯಾರಿಗೆ ಉದ್ಕಡ್ಡಿ ಬೆಳಗೋದ, ಅಲ್ಲಿ ಯಾರಿಗೆ ಕಪ್ಪುರ ಹಚ್ಚೋದ, ಅಲ್ಲಿ ಯಾರಿಗೆ ಕಾಯಿ ಹೊಡಿದ?
ಅಲ್ಲಿ ಯಾರು ಪೂಜೆ ಮಾಡ್ಕೋಬೇಕು? ಏನ್ ನಿಮ್ಮ ಅವ್ವ ಮಂಗಳವಾರ ಪೂಜೆ ಆಗಿತ್ತು, ವಾರಕ್ಕ ಏಳು ದಿವಸದ ಏಳು ದಿವಸ
ಹಾ ಹಾ. ನಿಮ್ಮವ್ವ ಅಂದ್ರ ಆಗೈತೋ ಇಲ್ಲೋ?
ಪೂಜೆ ಆಗೈತು ಅಥವಾ ಎಲ್ಲೋ?
ಹಾ.
ನಮ್ಮಪ್ಪ ಹೆಂಗ ಲೋಕದ ಉದ್ಧಾರಕ್ಕಾಗಿ ಸೃಷ್ಟಿಯ ಪೂರ್ವದಲ್ಲಿ ಏಳು ವಾರಗಳ ನಮ್ಮಪ್ಪ ಸೃಷ್ಟಿ ಮಾಡಿಬಿಟ್ಟನಂತ ನಾ ಹೇಳತ್ತನ.
ಹಾ ಹೌದೌದು.
ಇವತ್ತು ನಿಮ್ಮ ಅವ್ವನ ಮಂಗಳವಾರ ಪೂಜೆ ಮಾಡ್ಕೊಳಕತ್ತೀರಿ, ಆ ಮಂಗಳವಾರ ನಿಮ್ಮ ಅವ್ವನಿಂದ ಹುಟ್ಟೈತು ಏ ನಮ್ಮ ಅಪ್ಪನಿಂದ ಹುಟ್ಟಿರ್ತಕ್ಕಂಥ ಮಂಗಳವಾರ ದಿವಸ ನೀವು ಪೂಜೆ ಮಾಡ್ಕೊಳತ್ತೀರಿ.
ಹಾ ಹಾ. ಏನಿಲ್ಲ ಹಂಗ ಕೇಳ್ಬೇಡ್ರ ಅವ್ರನ್ನ.
ಹಾ
ವಾರಕ್ಕ ಏಳು ದಿನ ನಾವು ಏಳು ದಿನ ನೀವು ಜಳಕ ಮಾಡ್ತೀರೋ ಇಲ್ಲ ಹಿಂಗೆ ಕೇಳ್ರಿ, ಪಟಕ್ನ ಗೊತ್ತಾಕತ್ತೆ ಅವ್ರಿಗೆ.
ಹೌದಿಲ್ಲ?
ಹಾ
ನೀ ಹಾಗೆ ಕೇಳ, ನಂದು ರೂಟ್ ಬ್ಯಾರೆ ಅದ.
ಹಾ ಹಾ.
ಹೌದಿಲ್ಲ?
ಏಳು ದಿನ ನಾವು ಏಳು ದಿನ ಜಳಕ ಮಾಡ್ತಿರೋ ಇಲ್ಲ ಮಂಗಳವಾರಕ್ಕೊಮ್ಮೆ ಜಳಕ ಮಾಡ್ತಿರೋ ಹಿಂಗ್ ಕೇಳಿ ಪಟಕ್ನ ಗೊತ್ತಾಕತ್ತಿ ಗುರುಗಳು.
ಹಾ,
ಬಾಳದ ರಮೇಶ್ ಕುಳ್ಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಮಾಡ್ಕೊಂಡ ಆಮೇಲೆ ಬಂದು ಒಂದು ಪದ ಹಾಡಿದ್ರು.
ಹಾ ಹಾ. ಏನ್ ಹೇಳ್ಯಾರು?
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಭೂಮಿ ಮ್ಯಾಲ ಯಾರು ಇದ್ರಕ್ಕಿಲ್ಲ.
ಹಾ ಹಾ. ಯಾರು ಇದ್ದಿರ್ಕಿಲ್ಲ.
ಆ ಟೈಮದೊಳಗ ನಮ್ಮ ಮಹಾಮಾತೆ ಅನ್ನತಕ್ಕಂಥ ದೇವಿ ಇದ್ದಳು.
ಹಾ ಹಾ. ಮಹಾಮಾತೆ.
ಮಹಾಮಾತೆ ಅನ್ನತಕ್ಕಂಥ ದೇವಿ ಇದ್ದಳು.
ಹಾ ಹಾ.
ಆ ಮಹಾಮಾತೆದಿಂದ ಜಗತ್ತು ಹುಟ್ಟದ ಅಂತ ಹೇಳಿ ವಿಷ್ಣು ಪುರಾಣ ಒಳಗೆ ಬರೆದಿಟ್ಟಾರಂತ ನಮ್ಮ ಸರ್ಜೋಡಿ ಕಲಾವಂತರ
ಹೌದಾ? ಹಾ, ಸರ್ದೋಡಿ ಕಲಾವಂತರ ಮ್ಯಾಲಿನಾಗ ಬಂದ ಗುರುಗಳು ಮಾತು ಹೇಳ್ಯಾರ ಇದನ್ನು.
ಗುರುಗಳು ಬಂದ ಮಾತು ಹೇಳ್ಯಾರ.
ಹೌದೌದೌದು.
ಅವ್ರ ಒಂದು ಮಾತು ನಾ ಕೇಳ್ತೇನ, ನೀವು ಯಾವ ಪುರಾಣ ಒಳಗೆ ಹಾಡ್ಲಕತ್ತೀರಿ ನೋಡು, ಅದೇ ಪುರಾಣ ಒಳಗೆ ಬರೆದಿಟ್ಟಾರ.
ಏನ್ ಕೇಳಂದಿ? ಹಾ ಹಾ. ಏನಂತ?
ನಿಮ್ಮ ಮಹಾಮಾತೆ ಅನ್ನತಕ್ಕಂಥ ದೇವಿಯಾಗಿರ್ತಕ್ಕಂಥಕ್ಕೆ ಒಂದಾನೊಂದು ಸಮಯದೊಳಗೆ ಮಾಯಾಗಿ ಹೋಗಿಬಿಟ್ಟಾಳ.
ಏನ್ ಮಾಡ್ಯಾಳು? ಮಾಯಗಳು ಮತ್ತೀಗ ಹಾಡುವಾಗ ಮಾಯ ಅದಾಳ ನೋಡು.
ಹಾ, ಹೌದಲ್ಲ?
ಹಾ
ನಿಮ್ಮ ಮಹಾಮಾತೆ ಅನ್ನತಕ್ಕಂಥ ದೇವಿ ಮಾಯಾಗಿ ಹೋಗಿಬಿಟ್ಟಾಳ.
ಹಾ ಹಾ. ಹೌದೌದು.
ಆಕಿ ಇದ್ದ ಅದಾಳಂತ ನೀವು ಹೇಳ್ತೀರಿ, ಮಾಯಾಗಿ ಹೋಗ್ಯಾಳಂತ ಪುರಾಣ ಹೇಳ್ತೈತಿ.
ಹಾ ಹಾ. ಹೌದೌದೌದು.
ಇರ್ಬೇಕಾದ್ರೆ ನಿಮ್ಮವ್ವ ಈಗ ಸದ್ಯಕ್ಕೆ ಎಲ್ಲಿದಾಳು?
ಹಾ ಹಾ.
ಮಾಯಾಗಿ ಹೋದಳು ಅಂದ್ರೆ ಆಕಿ ಮಾಯಾಗಿ ಯಾಕೆ ಹೋಳು?
ಯಾಕೆ ಹಾಳು?
ಹೌದಲ್ಲ?
ಶಾಶ್ವತ ಆಗಿರ್ಬೇಕಾಗಿತ್ತ, ನಡುವೆ ಯಾಕೆ ಮಾಯ ಯಾಕೆ ಹಾಳಾಕಿ?
ಹೌದಲ್ಲ?
ಹಾ.
ಇದನ್ನು ಮುಂದಿನ ಪಡೆಗೆ ತಕೊಂಡು ಬರ್ರಿ.
ಹಾ.
ನಾವೊಂದು ಹಾಡು ಹಾಡಿದೆ ಚಾಲ, ಹೆಣ್ಣಿಗಂದ್ರ ಜಗದ ಕಣ್ಣ.
ಏನಂತ? ಹಾ ಹಾ.
ಇದಟ್ಟೆ ಅವ್ರಿಗೆ ಕಿವಿ ಕೇಳೋದು, ಮುಂದಿನ ಕೇಳಂಗಿಲ್ಲ, ಅದು ಯಾರಿಗೂ ಕೇಳಂಗಿಲ್ಲ.
ಹಾ. ಆ ಮತ್ ಮುಂದಿನ ಕಿವ್ಯಾಗ ಹತ್ತಿ ಎಳೆ ಹಾಕೊಂಡಿರ್ತಾರಲ್ಲ.
ಇವ್ರಿಗೆ ಅಟ್ಟ ಅಲ್ಲ, ಎಂಟು ದಿವಸ ಅದು ಎಲ್ಲಾರು ಇದ್ರೆ ಕೇಳ್ತಾರೋ, ಅದು ಒಂದೇ ನೋಡಿ ಅಟ್ಟ ಕೇಳೋದ ಕಾಣ್ತದ ಅವ್ರಿಗೆ.
ಹಾ ಹಾ ಹಾ. ಹಾ ಹಾ.
ಹೊಟ್ಟೆ
ಎರಡನೇ ನುಡಿಗಂದ್ರ ಅದ ಡಿಸೈನರ ಇದ್ರ ಚುಮಣಿ ಎಲ್ಲಿಯಾರ ಹಾಕೋರಿ.
ಅದು ಕೇಳೋದೇ ಇಲ್ಲ.
ಹಾ ಹಾ.
ಅವ್ರು ಒಂದೇ ಒಂದೇ ನುಡಿ ಅಟ್ಟೆ ಹೇಳ್ತಾರ ಅವ್ರ.
ಹೌದೌದೌದು.
ಏನಂತೇಳಿ,
ಎಲ್ಲಿಗಂದ್ರ ಜಗದ ಕಣ್ಣ.
ಹೆಣ್ಣಿಗಂದ್ರ ಜಗದ ಕಣ್ಣ ಅಂತ ಹೇಳ್ತೀರಿ, ಅದು ಒಂದೇ ಹೇಳಿದ್ರ ಅವ್ರ ಮುಂದೆ ಏನೈತೆ ಅದ್ರ ಅನ್ನೋದನ.
ಹಾ. ಅದೇನೈತಿ ಮುಂದ?
ಹೆಣ್ಣಿಗಂದ್ರ ಜಗದ ಕಣ್ಣ, ಗಂಡನ ಮರ್ತರ ಆಗ್ತಿರಿ ಮಣ್ಣ, ನಡತೆ ಮೀರಿ ನಡೆದರ ಹೆಣ್ಣ ಕೊಳತ ಬಿದ್ದಂಗೆ ಗಿಡದಾಗಿನ ಹಣ್ಣ.
ಮಣ್ಣ ಮಣ್ಣ. ಆ ಹಲ್ಲು ಯಾಕೆ ಬರ್ತ್ರಿ?
ಆ ಕಣ್ಣು ಒಂದೇ ಇಟ್ಕೊಂಡಿರ್ಲ,
ಕಣ್ಣ ಕಣ್ಣು ಹೊಡಿದಟ್ಟ ನೋಡವ್ರು.
ಹೌದಲ್ಲ?
ಹಾ.
ಅದಕ್ಕ ಸಿದ್ದಪ್ಪಣ್ಣ ಹೇಳಿದ್ರ ಅವ್ರ ಜಗದ ಕಣ್ಣ ಅಂತ ಹೇಳಿ ಹೆಣ್ಣಿಗೆ ಕರೆದ್ರು.
ಹೌದೌದು. ಏನಾಗದ ಬಸವಣ್ಣ ಕರೆದ್ರು.
ಇವತ್ತು ನಿಮ್ಮ ಗಂಡ ಮಕ್ಕಳಿಗೆ ಏನು ಅಂತ ಹೇಳಿ ಕರೆದ್ರು?
ಹಾ ಹಾ.
ನಾ ಹೇಳ್ತೇನೆ ಕೇಳ, ಹೆಣ್ಣ ಜಗದ ಕಣ್ಣ ಆಗಬೇಕಾರ ನಮ್ಮ ಅಪ್ಪ ಇದ್ದಾಗ ನಿನಗೆ ಜಗದ ಕಣ್ಣ ಅಂತ ಹೇಳಿ ಕರೆದಾರ.
ಏನಂತ? ಕರ್ದಾರ್ ಕರ್ದಾರ್.
ನಮ್ಮ ಅಪ್ಪ ಇಲ್ಲ ಅಂದ್ರೆ ಜಗದ ಕಣ್ಣ ಅಲ್ಲಿ ನಿನಗ ಹಣ್ಣ ಅಂತ ಕರಿತೀರ.
ಹಾ, ಗಿಡ ಗಿಡದಾಗಿನ ಹಣ್ಣು ಕೊಳತು ಬೀಳು ಹಣ್ಣು ಅಂತೀರ ನಿಮಗೆ.
ಎಂತ ಹಣ್ಣ? ಕೊಳತು ಬೀಳು ಹಣ್ಣು ಅಂತ ಕರಿತೀರ ನಿನಗೆ, ಹೌದಿಲ್ಲ?
ಹೌದೌದೌದು. ಹಾ.
ನಮ್ಮಪ್ಪ ಅದಾನ ಅಂತ ಹೇಳಿ ಜಗದ ಕಣ್ಣ ಅಂತ ಹೇಳಿ ಕರೆದಾರ.
ನಿನಗ ಕರೆದಾರು.
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಕಮಿಟಿ ಗುರುಗಳಾಗಿರ್ತಕ್ಕಂಥ ನಾಗು ಮಾಸ್ತರ್ ಒಂದವ್ರು ನಿರ್ಣಯ ಹಾಗೆ ಕೊಟ್ಟಿದ್ರು.
ಹಾ. ಏನಂತ?
ಏನಪ್ಪಾ ಅಂತಂದ್ರ ಸಂಧಿಗೆ ಒಂದೊಂದು ಘರ್ಷಣೆ ಕೇಳ್ಕೊತ ಹೋಗ್ಬೇಕು, ಹೆಣ್ಣಿನವ್ರ ಗಂಡಿಗೆ ಕೇಳ್ಬೇಕು, ಗಂಡಿನವ್ರು ಹೆಣ್ಣಿಗೆ ಕೇಳ್ಬೇಕಂತ ಘರ್ಷಣೆ ಕೇಳ್ಬೇಕಂತ ಮಾತು ಹೇಳ್ರು.
ಹಾ. ಹಾ. ಗಂಡಿನವ್ರು ಹೆಣ್ಣಿಗೆ ಕೇಳಬೇಕು, ಹಾ.
ಯಾಕೋ ನಮ್ಮ ಗುರುಗಳು ಸವಾಲ್ ತೆಗಿ ಗುಂಗುನ್ಯಾಗೋ ಎದ್ರಾಗೋ ಮರ್ತು ಬಿಟ್ಟಾರ ಅವ್ರು.
ಹಾ. ಏ ಹೆದ್ರಾಗು ಯಾವ್ದು ಮರ್ತಿಲ್ಲ ಅವರು, ಅವ್ರು ಬ್ಯಾರೆ ಗುಂಗಿನಾಗ ಬರ್ತಾರ.
ಆ ಹೌದಿಲ್ಲ?
ಹಾ.
ಆ ಯಾಕಂತ ಕೇಳಿದ್ರ ಮೊದಲ ಪದ್ಧತಿ ಅದ, ಗಂಡ ಮುಂದ್ ಮುಂದೆ ಹೋದಾಗನ ಹ್ಯಾಂತ ಕಿರ್ಬ ಹಿಡ್ಕೊಂಡು ಹಿಂದಿಂದ ಬೆನ್ನು ಹತ್ಬೇಕು.
ಏನಂತ? ಹತ್ಬೇಕು ಹತ್ಬೇಕಲ್ಲ.
ನಾ ಮುಂದೆ ಹೋದ್ರನ ಹುಡುಗಿ ಬೆನ್ನು ಹತ್ಬೇಕ, ಮತ್ತ ನಾ ಆಕೆ ಮುಂದೆ ಹೋಗಲ್ಲ, ಹೋಗಾಕ ಬರೋದಿಲ್ಲ.
ಹಾ. ಆಕ್ಯಾಂಗ ಹೋಗ್ಕಾಳ ತುರ್ಗಿ ಆಕ್ಯಾಂಗ ಸುತ್ತಾಯ್ತಾಳು.
ಹೌದಲ್ಲ?
ಹಾ.
ಅದ ಗಂಡ ಮುಂದೆ ಹೋಗ್ಬೇಕಾಗ್ತದ, ಆ ಹ್ಯಾಂತ ಹಿಂದಿನ ಬೆನ್ನು ಹತ್ತಬೇಕಾಗ್ತದ.
ಯಾಂತ ಏನಿಂದ ಮೇಲೆ ಹತ್ಬೇಕಾಕತಿ. ಹಾ.
ಅದಕ್ಕೆ ನಮ್ಮ ಈ ಪಾಳ್ಯದ ಘರ್ಷಣೆ ಹೆಂಗೈತಿಪ್ಪ ಅಂತ ಕೇಳಿದ್ರ, ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥ ಹೆಂಗದಾನಪ್ಪ ಅಂತ ಕೇಳಿದ್ರ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಐತಿ.
ಹೆಂಗೈತ್ರಿಪ್ಪ? ಐತಿ.
ಹೆಂಗದಾನ ನಮ್ಮಪ್ಪ ಅಂತ ಕೇಳಿದ್ರ, ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥವ ಮೈತುಂಬ ಭಸ್ಮವನ್ನು ಪಡ್ಕೊಂಡ, ಕೊರಳಾಗ ಜನಿವಾರವನ್ನು ತೊಟ್ಕೊಂಡ, ಏನಪ್ಪಾ ಅಂತ ಕೇಳಿದ್ರ ಹುಲಿಯ ಚರ್ಮವನ್ನು ಸುಟ್ಟುಕೊಂಡ ನಮ್ಮಪ್ಪ ಯಾವತ್ತು ಸ್ಮಶಾನದೊಳಗೆ ತಿರುಗಾಡ್ಕೋತಿರವ, ಅವನಿಗೆ ಅಂದಾರ ಪರಮಾತ್ಮ ಅಂತೇಳಿ.
ಹೆಂಗ ನಾನು? ಹಾ. ಬಡ್ಕೊಂಡ, ಹಾ ಹಾ. ಸುತ್ತಿಕೊಂಡು. ಹೌದೌದೌದು. ಹೌದಾ?
ಹೌದಲ್ಲ?
ಹಾ.
ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕ ಮೈತುಂಬ ಭಸ್ಮವನ್ನು ಪಡ್ಕೊಂಡದ್ದು ನೋಡಿ, ಮ ಏನಪ್ಪಾ ಹುಲಿ ಚರ್ಮವನ್ನು ಸುತ್ತಕೊಂಡದ್ದು ನೋಡಿ, ಹೌದಲ್ಲ?
ನೋಡಿ ನೋಡಿ. ಹಾ.
ಕೊಳ್ಳಾಗ ಜನಿವಾರ ಹಾವಿನ ಜನಿವಾರ ಹಾಕೊಂಡದ್ದು ನೋಡಿ, ಒಂದಾನೊಂದು ದಿವಸ ಪಾರ್ವತಿ ದೇವಿ ನಮ್ಮ ಅಪ್ಪನ ನೋಡಿ ಪಾಳು ಅಂತ ಹೇಳಿ ನಕ್ಕ ಬಿಟ್ಟಾಳ.
ಏನ್ ಮಾಡ್ಯಾಳು? ಹಾ ಹಾ.
ಅಂದ್ರ ನಮ್ಮಪ್ಪನ ರೂಪವನ್ನು ನೋಡಿ ನಿಮ್ಮವ್ವ ನಕ್ಕಾಳ.
ಏನ್ ಮಾಡ್ಯಾಳು? ನಕ್ಕಾಳ ನಕ್ಕಾಳ.
ನಕ್ಕಾಗ ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥವ್ ನಿನಗೆ ಹೊಳೆ ಶ್ರಾಪ ಕೊಟ್ಟನ.
ಏನಂತ ಕೊಟ್ಟಾಳ?
ಏನು ಶ್ರಾಪ ಕೊಟ್ಟನಪ್ಪ ಅಂತಂದ್ರ, ನನ್ನ ರೂಪವನ್ನು ನೋಡಿ ಯಾವಾಗ ನೀ ಯಾಕಂತ ಕೇಳಿದ್ರ, ಇವತ್ತಿನ ದಿವಸ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳು, ಅರವತ್ತಾರು ಕೋಟಿ ದೈತರು, ನವಕೋಟಿ ಸಿದ್ಧರು, ಕಿನ್ನರು, ಕಿಂ ಪುರುಷರು ಎಲ್ಲರೂ ಸಂಗಾಟ ಕರ್ಕೊಂಡ ಏನಪ್ಪಾ ಅಂತ ಕೇಳಿದ್ರ ಲಗ್ನ ಆಗಿರ್ತಕ್ಕಂಥ ಪ ಯಾರು ಹೆಣ್ತೀನಿ, ನೀನೇ ನಾನು ನೋಡಿ ನಗಾತಿ ಅಂದ ಬಳಕ, ಇವತ್ತು ನನ್ನ ರೂಪವನ್ನು ನೋಡಿ ನೀ ನಕ್ಕಿ ಅಂದ ಬಳಕ, ನೀನು ಕಾಳಿ ಅನ್ನತಕ್ಕಂಥ ರೂಪವನ್ನು ತೊಟ್ಟು ವಿಕರಾಳ ರೂಪವನ್ನು ತೋರತ್ತೆ ನಮ್ಮಪ್ಪ ನಿನಗೆ ಶ್ರಾಪ ಕೊಟ್ಟನು.
ಹಾ. ಹಾ ಹಾ. ಹಾ ಹಾ. ಕರ್ಕೊಂಡ. ನೀ ಹಾ ಹಾ. ನಕ್ಕದೆ ಅಂದ ಬಳಕ ಹೌದಾ?
ಅವಾಗ ನಿಮ್ಮವ್ವ ಆಗಿರ್ತಕ್ಕಂಥಕ್ಕೆ ನಮ್ಮಪ್ಪಗ ಪರಿಪರಿದಿಂದ ಬೇಡ್ಕೊಂಡಾಳ, ಪತಿದೇವ ಇಂಥ ಶ್ರಾಪ ನನಗೆ ಕೊಡಬೇಡ ಅಂತ ಹೇಳಿ.
ಏನಾಗೈತಿ? ಏನಂತ ಬೇಡಿಕೊಂಡಾಳ? ಹಾ ಹಾ.
ಅವಾಗ ಪರಮಾತ್ಮವನ್ನ ಮಾತು ಹೇಳ್ಯಾನ, ನಾ ಕೊಟ್ಟಿರ್ತಕ್ಕಂಥ ಶ್ರಾಪ ಯಾವತ್ತೂ ಹೊಳ್ಳಿ ವಿಷಾಪ ಆಗುದಿಲ್ಲ, ನಾ ಕೊಟ್ಟಿರ್ತಕ್ಕಂಥ ಶ್ರಾಪ ನಿನಗೆ ತಟ್ಟೆ ತಟ್ಟಿರ್ತದ.
ಏನಂತ? ಹಾ ಹಾ. ಹೌದೌದೌದು.
ಇವತ್ತು ನಿನ್ನ ಶ್ರಾಪವನ್ನ ಪರಿಹಾರ ಮಾಡ್ಕೋಬೇಕಾರ ನೀ ಇಂಥ ಜಾಗಕ್ಕೆ ಹೋಗು, ಅಲ್ಲಿ ಹೋದ ನಿನ್ನ ಪಾಪ ಪರಿಹಾರ ಆಕತ್ತಂತ ನಮ್ಮಪ್ಪ ಪರಮಾತ್ಮ ಹೇಳ್ಯಾನ.
ಏನ್ ಮಾಡ್ಬೇಕ? ಹೇಳ ಹೇಳ.
ಅವಾಗ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಶ್ರಾಪವನ್ನ ನಿಮ್ಮವ್ವ ಎಲ್ಲಿ ಹೋಗಿ ಯಾವ ಜಾಗಕ್ಕೆ ಹೋಗಿ ಆ ನಮ್ಮಪ್ಪ ಕೊಟ್ಟಿರ್ತಕ್ಕಂಥ ಶ್ರಾಪವನ್ನು ಹುಷಾಪ್ ಮಾಡ್ಕೊಂಡು ಅಂತಕ್ಕಂಥದ ಘರ್ಷಣೆ ಐತಿ.
ಹಾ. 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 ನಮ್ಮದೊಂದು ಘರ್ಷಣೆ ಐತಿ. ಹಾ.
ಮುಂದಿನ ಪಾಳಕ್ಕೆ ಬಂದ್ರ ಹೇಳ್ರಿ, ಬರ್ಲಿಕ್ಕೆ ಹೊಳ್ಳಿ ನಮ್ಮನ್ನ ಕೇಳ್ರಿ.
ಬರ್ದರ್ಕ ವಾಳ್ ನಮ್ಮನೆ ಕೇಳ್ರಿ. ಹಾ.
ಅದು ಏನೈತೆ ಅನ್ನತಕ್ಕಂಥದ್ದು ಪುರಾಣ ಕಮಿಟಿ ಅವ್ರ ಕೈಯಾಗ ಕೊಟ್ಟ ವಿಷಯ ಹೇಳೋಣ.
ವಿಷಯ ಹೇಳೋಣ್ರಿಪ್ಪ. ಹೌದು.